2025ರ ಕೊನೆಯ ಲೀಗ್ ಪಂದ್ಯ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ನಡೆಯಿತು. ಈ ಪಂದ್ಯವನ್ನ rcb 6 ವಿಕೆಟ್ಗಳಿಂದ ಗೆದ್ದುಕೊಂಡಿತು. ಮೊದಲು ಬ್ಯಾಟಿಂಗ್ ಮಾಡಿದ LSG rishabh pant ಅವರ ಶತಕದ ನೆರವಿನೊಂದಿಗೆ 20 ಓವರ್ಗಳಲ್ಲಿ 3 ವಿಕೆಟ್ಗಳ ನಷ್ಟಕ್ಕೆ 227 ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಬೆಂಗಳೂರು ತಂಡ jitesh sharma ಅವರ ಅದ್ಭುತ ಇನ್ನಿಂಗ್ಸ್ನಿಂದ ಸುಲಭವಾಗಿ ಗುರಿ ತಲುಪಿತು. ಈ ಪಂದ್ಯದಲ್ಲಿ rcb ಗೆದ್ದಿತ್ತಾದ್ರೂ ಎದುರಾಳಿ ತಂಡದ ನಾಯಕ rishabh pant ತಮ್ಮ ಕ್ರೀಡಾ ಸ್ಫೂರ್ತಿಯಿಂದ ಇಡೀ ಕ್ರೀಡಾ ಜಗತ್ತಿನ ಹೃದಯ ಗೆದ್ರು. ಅಷ್ಟಕ್ಕೂ ನಡೆದಿದ್ ಏನಂದ್ರೆ, rcb ಬ್ಯಾಟಿಂಗ್ ಮಾಡೋ ವೇಳೆ 17ನೇ ಓವರ್ ಬೌಲ್ ಮಾಡೋ ಜವಾಬ್ದಾರಿಯನ್ನ ನಾಯಕ ಪಂತ್ ದಿಗ್ವೇಶ್ ರಾತಿಗೆ ನೀಡಿದ್ರು. ಈ ಓವರ್ ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಅಂತ ಸಾಬೀತಾಯಿತು. ಯಾಕಂದ್ರೆ ಈ ಓವರ್ನ ಮೊದಲ ಎಸೆತವನ್ನ ರಿವರ್ಸ್ ಸ್ವೀಪ್ ಆಡೋ ಯತ್ನದಲ್ಲಿ ನಾಯಕ ಜಿತೇಶ್ ಪಾಯಿಂಟ್ ನಲ್ಲಿ ನಿಂತಿದ್ದ ಆಯುಷ್ಗೆ ಸುಲಭವಾಗಿ ಕ್ಯಾಚ್ ನೀಡಿದ್ರು. ಇತ್ತ ಜಿತೇಶ್ ಕೂಡ ಕ್ಯಾಚ್ ನೀಡಿದ್ದಕ್ಕೆ ನಿರಾಶರಾಗಿ ಸ್ವಲ್ಪ ಸಮಯ ಕ್ರೀಸ್ನಲ್ಲೇ ಮಂಡಿ ಊರಿ ಕುಳಿತುಕೊಂಡ್ರು. ಆದ್ರೆ ಇಲ್ಲಿ ಅದೃಷ್ಟ ಜಿತೇಶ್ ಪರ ಆಯ್ತು. ಯಾಕಂದ್ರೆ ಜಿತೇಶ್ ಕ್ಯಾಚ್ ನೀಡಿದ ಆ ಎಸೆತ ನೋ ಬಾಲ್ ಆಗಿತ್ತು. ಹೀಗಾಗಿ ಜಿತೇಶ್ ಔಟ್ ಆಗಿದ್ರಿಂದ ಪಾರಾದ್ರು. ಆ ಬಳಿಕ ಫ್ರೀ ಹಿಟ್ನ ಲಾಭ ಪಡೆದ ಜಿತೇಶ್ ಮುಂದಿನ ಎಸೆತವನ್ನ ಸಿಕ್ಸರ್ ಗಟ್ಟಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.